ನಾಡಿನಾದ್ಯಂತ 78ನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ಮನೆ ಮಾಡಿದ್ದು, ಶಿವಮೊಗ್ಗ ನಗರದ ವಾರ್ಡ್ ನಂಬರ್ 35ರ ಸುಳೆಬೈಲಿನಲ್ಲಿ Social Democratic Party of India SDPI ಪಕ್ಷದ ವತಿಯಿಂದ 78ನೇ ಸ್ವಾತಂತ್ರ್ಯ ದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದ್ದು, SDPI ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಜತೆ ವಾರ್ಡ್ನ ನಿವಾಸಿಗಳು ಕೂಡ ಈ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿದರು.
ದೇಶವನ್ನು ಮುಕ್ತಗೊಳಿಸಲಿಕ್ಕಾಗಿ, ಈ ದೇಶಕ್ಕೆ, ಈ ದೇಶದ ಜನರಿಗಾಗಿ, ಈ ದೇಶದ ಸಂವಿಧಾನ ಉಳಿಸಲಿಕ್ಕಾಗಿ ಇವತ್ತು ಹೋರಾಟ ಮಾಡಬೇಕಂತಹ ಸಂದರ್ಭ ಇದೆ. ಇನ್ಶಾ ಅಲ್ಲಾ ಈ ಹೋರಾಟ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದಲೇ ಆಗತ್ತೆ ಅಂತ ಹೇಳಿ ಹೇಳ್ತಾ.
देती ना जूस.